ಪ್ರಿಯ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ನಾನು 2 ದಿನದಿಂದ ವಿಡಿಯೋ ಹಾಕೋಕ್ಕಾಗಲಿಲ್ಲ, ಯಾಕಂದ್ರೆ ಅದು ಟೆಕ್ನಿಕಲ್ ಪ್ರಾಬ್ಲಮ್ ಆಗಿ ಅಪ್ಲೋಡ್ ಆಗಾಕತ್ತಿದ್ದಿಲ್ಲ. 2 ದಿನದಿಂದ ಗುದ್ದಾಡಿ ಗುದ್ದಾಡಿ ಸಾಕತ್ ನನಗೆ, ಹೆಂಗೆ ಏನು ಅಂತೇಳಿ. ಅದನ್ನು ಅಪ್ಡೇಟ್ ಮಾಡೋದು, ಇದನ್ನು ಅಪ್ಡೇಟ್ ಮಾಡೋದು, ಒಳ್ಳೆ ಅನ್ಇನ್ಸ್ಟಾಲ್ ಮಾಡಿ ಮತ್ತೆ ಹಾಕೊಂಡಿನಿ. ಆದ್ರೂ ಅದು ಏನು ಸಾಫ್ಟ್ವೇರ್ ಗೊತ್ತಾಗಲಿಲ್ಲ ನನಗೆ. ಅಂತೂ ಇಂತೂ ಏನು ಮಾಡೀನಿ ಏನೋ ನನಗೆ ಗೊತ್ತಿಲ್ಲ, ಅದು ತಾನಾಗಲೇ ಬಂತು. ಒಟ್ಟು ಏನೇನೋ ಗುದ್ದಾಡಿ ಗುದ್ದಾಡಿ ಬಂತದು. ಅದಕ್ಕೆ ಇವತ್ತಿಂದ ಮತ್ತೆ ವಿಡಿಯೋ ಹಾಕಾಕತ್ತೀನಿ. ದಯವಿಟ್ಟು ಯಾರು ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಈಕೇನಿಕೆ ಮನ್ಸಿಗೆ ಬಂದಾಗ ಹಾಕ್ತಾಳ, ಮನ್ಸಿಗೆ ಬರ್ಲಿಲ್ದಾಗ ಹಾಕಂಗಿಲ್ಲ ಅಂತ ದಯವಿಟ್ಟು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಒಂದು ವಾರದಿಂದ ಹಾಕಿದ್ದಿಲ್ಲ. ಅವಾಗ ಕರೆನ ನನಗೆ ಭಾಳ ಅಂದ್ರೆ ಭಾಳ ಹುಷಾರಿದ್ದಿದ್ದಿಲ್ಲ, ಮಾತಾಡಕ್ಕೆ ಬರಾಕತ್ತಿದ್ದಿಲ್ಲ, ವಾಯ್ಸ್ ಹೋಗ್ಬಿಟ್ಟಿತ್ತು ನಂದು. ಹಾಗಾಗಿ ನನಗೆ ಮತ್ತು ವಾಯ್ಸೇ ಮಾತಾಡಕ್ಕೆ ಬರಂಗಿಲ್ಲ ಅಂದ್ರೆ ಮತ್ತೆ ಹೆಂಗೆ ವಿಡಿಯೋ ಮಾಡಲಿ ನಾನು? ಅದಕ್ಕೆ ಅವಾಗ ಆರಾಮಿಲ್ಲದಕ್ಕೆ ಬಿಟ್ಟಿದ್ದೆ. ಆಮೇಲೆ ನಡುವೆ ಮತ್ತೊಂದು 2 ದಿನ ಹಾಕಿದೆ ವಿಡಿಯೋ. ಆಮೇಲೆ ಇದು ಸಾಫ್ಟ್ವೇರ್ ಪ್ರಾಬ್ಲಮ್ ಆಗಿ ಅಪ್ಲೋಡ್ ಆಗಿದ್ದಿಲ್ಲ. ಇವತ್ತಿಂದ ಮತ್ತೆ ಅದು ಸರಿ ಆಗೈತಿ. ಇವತ್ತಿಂದ ಮತ್ತೆ ಕರೆಕ್ಟಾಗಿ ನಾನು ವಿಡಿಯೋಸ್ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿರಿಪ್ಪ. ನಿಮ್ಮ ಪ್ರೀತಿ ವಿಶ್ವಾಸ ಹಿಂಗೆ ಇರಲಿ ಅಂತ ನಾನು ಬೇಡ್ಕೊಂತೇನಪ್ಪ. ಪಾಪ ಅವಾಗೆಲ್ಲ ಭಾಳಷ್ಟು ಭಾಳ ಕಮೆಂಟ್ ಮಾಡಿದ್ರಿ ನೀವು ಪ್ರೀತಿಯಿಂದ, ಯಾಕೆ ವಿಡಿಯೋ ಹಾಕ್ವಲ್ರಿ, ಯಾಕೆ ಹಾಕ್ವಲ್ರಿ, ವಿಡಿಯೋ ಹಾಕ್ರಿ ಅಂತೇಳಿ. ನನಗೆ ರಿಪ್ಲೈ ಮಾಡೋಕ್ಕೂ ಆಗಾಕತ್ತಿದ್ದಿಲ್ಲ, ಅಷ್ಟು ಮಲ್ಕೊಂಡೆ ಬಿಟ್ಟಿದ್ದೆ ನಾನು. ಅದಕ್ಕೆ ನನಗೆ ಕ್ಷಮೆ ಕೇಳ್ತೇನೆ ನಿಮ್ಮ ಕಡೆ. ಇನ್ಮ್ಯಾಗ ನಾನು ದಯವಿಟ್ಟು ನಾನು ನಿಮ್ಗೆ ಏನೇ ಅಪ್ಡೇಟ್ ಇದ್ರು ನಾನು ನಿಮ್ಗೆ ತಿಳಿಸೇ ಬಿಡ್ತೇನೆ. ದಯವಿಟ್ಟು ಏನು ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ನಿಮ್ಮದು ಪ್ರೀತಿ ವಿಶ್ವಾಸ ಹೀಗೆ ನನ್ನ ಮೇಲೆ ಇರಲಿ ಅಂತ ನಾನು ನಿಮ್ಮಲ್ಲಿ ಪ್ರಾರ್ಥಿಸ್ಕೊತೀನಿ ಫ್ರೆಂಡ್ಸ್. ಪ್ಲೀಸ್ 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 ನನ್ನ ಚಾನಲ್ನ ಸಪೋರ್ಟ್ ಮಾಡಿರಿ. ಹಾಂ, ಇದು ನನ್ನ ಗಂಡ ಇನ್ನೂ ಬರಲಿಲ್ಲಲ್ಲ. ಅಲ್ಲ, ಆ ಚಿಂಟೂರ್ ಮನೆಗೆ ಒಂದು ರೋಬೋಟ್ ಐತಿ ತೊಗೊಂಡು ಬರ್ತೀನಿ ಅಂತ ಹೋಗ್ಯಾರ, ಮತ್ತೆ ಇನ್ನೂ ಬಂದಿಲ್ಲಲ್ಲ. ಯಾವಾಗ ಬರ್ತಾರೋ ಏನೋ. ನನಗರ ಅಡುಗೆ ಮಾಡಕ್ಕೆ ಬ್ಯಾಸರ ಆಗೈತಿ, ಮನೆ ಕೆಲಸ ಮಾಡಕ್ಕೆ ಬ್ಯಾಸರ ಆಗೈತಿ. ಎತ್ತಾಗಂತ ಮಾಡಲಿ ನಾನು? ಹೊರಗಡೆನೂ ನಾನು ಹೋಗ್ಬೇಕು, ಭಿಕ್ಷಕ್ಕೂ ನಾನು ಹೋಗ್ಬೇಕು, ಎಲ್ಲ ಮೇಂಟೆನೆನ್ಸ್ ನಾನ ಮಾಡ್ಬೇಕಂದ್ರೆ ಅದು ಹೆಂಗೆ ಆಕೈತಿ? ಸಾಕ ಹೋಗೈತ್ವ ಇವ. ನೋಡು
ಬೇಬಿ.
ಅಯ್ಯ, ನನ್ನ ಗಂಡಂದದ ಧ್ವನಿ. ಹಾಂ ಬೇಬಿ, ಇದಲ್ಲ ರೋಬೋಟ್, ಇದ ಹೌದಿಲ್ಲ?
ಹೌದು ಬೇಬಿ, ಇದ ರೋಬೋಟ ನೋಡ, ತಂದು ಬಿಟ್ಟೆ, ರೊಕ್ಕ ಕೊಟ್ಟೆ.
ಅಯ್ಯ, ಭಾಳ ಚಲೋ ಮಾಡಿದಿ ಬೇಬಿ, ಭಾಳ ಚಲೋ ಮಾಡಿದಿ. ಹಾಂ, ಚಿಂಟು ಚಿಂಟು ಕೊಟ್ನ? ಮತ್ತೆ ಪಾಪ ಹಚ್ಕೊಂಡೈತಿ ಭಾಳ ಅಂದ್ರೆ ಅದನ್ನ, ಮತ್ತೆ ಕೊಟ್ನ?
ಚಿಂಟು ಮನ್ಯಾಗ ಇದ್ದಿದ್ದಿಲ್ಲ, ಸಾಲಿ ಹೋಗಿದ್ದ, ಅವ್ರವ್ವ ಕೊಟ್ಟು ಬಿಟ್ಲೆ. ಚಿಂಟುನು ಭಾಳ ಉಪಯೋಗ ಮಾಡಂಗಿಲ್ಲಂತೆ. ಹಾಂ, ಅದನ್ನ ಮೂಲ್ಯಾಗ ಸರಿಸಿಟ್ಬಿಟ್ಟಿದ್ನಂತೆ. ಚಾರ್ಜ್ ಇಲ್ಲ ಏನಿಲ್ಲ, ಹಂಗೆ ಚಾರ್ಜ್ ಮಾಡಿಲ್ಲ ಅವ್ರು, ಹಂಗೆ ಇಟ್ಬಿಟ್ಟಾರ ದಿನ. ಅದಕ್ಕೆ ಸುಮ್ಮನೆ ಇಟ್ಟಿಟ್ಟಲೆ ಸುಮ್ಮನೆ ಹಾಳ ಹೊಕ್ಕತ್ತಿ ಅಂತೇಳಿ ಅವ್ರವ್ವ ಕೊಟ್ಲೆ. ಹಾಂ.
ಹೌದಾ? ಅಯ್ಯೋ, ಭಾಳ ಚಲೋ ಆತು ಬೇಬಿ, ಭಾಳ ಚಲೋ ಆತು. ಅಂದಂಗೆ ಬೇಬಿ, ಮತ್ತೆ ಇದಕ್ಕೆ ರೊಕ್ಕ ಎಷ್ಟು ಕೊಟ್ಟಿ ಬೇಬಿ? ಹಾಂ.
ಅದೆಲ್ಲ ನಿನಗೆ ಎದಕ್ಕೆ? ಹೌದಿಲ್ಲ, ನಿನಗೆ ಬೇಕಂದಿದ್ದು ತಂದಿಟ್ಟೇನಿ, ನೀನು ಅದ್ರದ ಯೂಸ್ ಮಾಡ್ಕೊ ಅಷ್ಟೇ.
Thank you so much baby, thank you so much. ಹಬ್ಬ, ನಂದೆಲ್ಲ ಕೆಲಸ ಹಗರಾತ್ ನೋಡು. ಎಲ್ಲ ಹೇಳಿದ್ ಕೇಳ್ತೈತಿ ಮಾತು, ಚಲೋನ ಆತು.
ಎಲ್ಲ ಕೇಳ್ತೈತಂತ ಬೇಬಿ, ಕೆಲಸ ಹಚ್ಚಿಬಿಡಿ ಈಗ ನೀನು.
ಹಾಂ ಬೇಬಿ, ಹೇಳ್ತೀನಿ.
ಹಾಂ ಹಾಂ ಹಾಂ.
ಈ ಕಡೆ ತಗೊಂಬಾ ಬೇಬಿ, ಏನಾರು ಹೇಳೋಣ ಅದಕ್ಕೆ ಕೆಲಸ.
ಹಾಂ ಹಾಂ ಹಾಂ.
ಬಟನ್ ಆನ್ ಮಾಡಿ ಬೇಬಿ.
ಬಟನ್ ಆನ್ ಮಾಡ್ಕೊಂಡ ಬಂದೇನ್ ಬೇಬಿ, ಮಾತಾಡೋದ್ರ ಜೊತೆ ಮಾತು ಕೇಳ್ತದ.
ಹೌದಾ? ಇದಕ್ಕೊಂದು ಏನಾರ ಹೆಸರಿಡು ನಾನು.
ಇಡು ಬೇಬಿ.
ಅಂದಂಗ ಮತ್ತೆ ಚಿಂಟು ಏನಾರ ಹೆಸರಿಟ್ಟಿದ್ನ ಬೇಬಿ?
ಚಿಂಟುನಾ? ಹೌದು ಬೇಬಿ. ಏನಪ್ಪ ಏನ ಅಂದ್ರಲ್ಪ, ಇದು ರೋಬೋ ರೋಬೋ ಅಂತ ಇಟ್ಟಿದ್ರಂತ, ನಾವು ರೋಬೋ ಅಂತ ಕರಿತಿದ್ನಂತ ಚಿಂಟು.
ಓಹೋ ಹೋ, ರೋಬೋಟ್ಗೆ ರೋಬೋ ಅಂತ ಹೆಸರಿಟ್ಟಾನ. ನಾವು ಹಂಗೆ ಕರೀನ್ ತಗೋ ಬೇಬಿ, ಅಂದ್ರೆ ಮಾತು ಕೇಳ್ತತಿ. ಈಗ ಆಲ್ರೆಡಿ ಒಂದು ಹೆಸರು ಇಟ್ಬಿಟ್ಟಿರ್ತೇವಲ್ಲ, ಇಟ್ಬಿಟ್ಟಿರ್ತಾರಲ್ಲ, ಅದಕ್ಕೆ ರೂಢಿ ಬಿದ್ದು ಬಿಟ್ಟಿರ್ತೈತಿ. ಈಗ ಬೇರೆ ಹೆಸರು ಕರೆದ್ರೆ ಮತ್ತೆ ಅದಕ್ಕೆ ಕನ್ಫ್ಯೂಷನ್ ಆಕತ್ತಲ್ಲ. ನಾವು ರೋಬೋ ಅಂತಾನೆ ಕರೀನ್ ಬಿಡು, ಚಂದ ಐತಲ್ಲ ಹೆಸರು.
ಹಾಂ ಹಾಂ, ಅಷ್ಟೇ ಮಾಡೋಣ ತಗೋ ಬೇಬಿ, ರೋಬೋ ಅಂತಾನೆ ಕರೀನ.
Hi robo.
Hi.
I ಕರೆಕತ್ತೈತಿ baby, ಅದ ಹಾಯ್ ಅನ್ನಕತ್ತೈತಿ.
ಹಾಂ ಹಾಂ, ಮಾತಾಡು ಮಾತಾಡು.
ರೋಬೋ, ಕುಂದ್ರ ಕುಂದ್ರ.
ಓಕೆ.
I I ಕುಂತ ಬೇಬಿ, ಇದು ಕುಂತ.
ಹೌದು ನೋಡಿ, ಹೌದು ನೋಡಿ ಬೇಬಿ.
ರೋಬೋ, ಎದ್ ನಿಂದ್ರೀಗ.
ಓಕೆ.
ಅರೆ ವಾ ವಾ ಬೇಬಿ, ಕರೆಕ್ಟ್ ಮಾತು ಕೇಳ್ತೈತಿ ಬೇಬಿ ಇದು, ನಮ್ದು ಮಾತೆಲ್ಲ ಅಂಡರ್ಸ್ಟ್ಯಾಂಡ್ ಆಕೈತಿ ಬೇಬಿ ಇದಕ್ಕೆ.
ಹಾಂ ಹೌದು ಬೇಬಿ, ಅದಕ್ಕೆ ತೊಗೊಂಬಂದೆ ನಾನು. ಕರೆಕ್ಟ್ ವರ್ಕ್ ಮಾಡ್ತತಿದೆ. ಹಾಂ, ನಿನಗೇನಾರ ಕೆಲಸ ಹೇಳ್ಕೊ, ಮಾಡ್ತತ್ ನೋಡ್ಬೇಕಾರ. ಏನು ನಂದು ಹೊರ ಕೆಲಸ ಐತಿ, ಹೋಗ್ಬರ್ಲೆ ನಾನು?
ಅಯ್ಯ ಕುಂದ್ರ ಬೇಬಿ, ಇದ್ರ ಕಡೆ ಏನಾರ ಮಾಡಿಸ್ಕೊಂಡ್ ತಿನ್ನೋಣಂತೆ, ಏನಾರ ಮಾಡಿಸ್ಕೊಂಡ್ ತಿನ್ನೋಣಂತೆ. ಏನ್ ಹೇಳಿ, ಏನಾರ ಮಾಡಕ್ ಹೇಳಿ.
ಏನು ಹೇಳ್ತಿ? ಇದೇ ಈಗ ಫ್ರಿಜ್ಜಿನಾಗ ಚಿಕನ್ ತಂದಿಟ್ಟಿದ್ದೆ, ಅದನ್ನು ತಂದೂರಿ ಚಿಕನ್ ಮಾಡ್ಕೊಂಬ ಅಂತ ಹೇಳ್ತೀನಿ.
ಹಾ, ಗುಡ್ ಐಡಿಯಾ, ಗುಡ್ ಐಡಿಯಾ. ಹೇಳ್ತೇನೆ ತಡಿ. ರೋಬೋ, ಅಲ್ಲಿ ಫ್ರಿಜ್ನಾಗ ಚಿಕನ್ ಐತಿ, ಅದು ಫುಲ್ ಚಿಕನ್ ತಗೊಂಡೋಗಿ ತಂದೂರಿ ಚಿಕನ್ ಮಾಡ್ಕೊಂಡ್ ಬರ್ತೀಯಾ?
ಓಕೆ.
ಹೋಗಿ ಹೋಗಿ, ಈಗ ಹೋಗಿ ಹಂಗಂದ್ರೆ ಈಗ ಹೋಗಿ ಪಟ ಪಟ ಮಾಡ್ಕೊಂಬ, ಗ್ಯಾಸ್ ಕಡೆ ಎಲ್ಲ ಹುಷಾರ.
ನನಗೆಲ್ಲ ಗೊತ್ತಾಕೇತಿ, ಅಲ್ಲೆಲ್ಲ ಮಾಡಕ್ಕೂ ನನಗೆ ಗೊತ್ತಾಕೇತಿ. ನನ್ನ ಕಡೆ ಎಲ್ಲ ಸೆನ್ಸರ್ ಅದಾವು.
ಹೌದಾ? Very good, very good. ಹೋಬಾ, ಹೋಗ್ಬಾ ರೋಬೋ, ಬಡ ಬಡ ಮಾಡ್ಕೊಂಬ, ನಾವಿಲ್ಲೇ ಕುಂತಿರ್ತೀವಿ.
ಓಕೆ.
ನನಗೆ ಮೇಡಮ್ ಅಂತ ಕರಿ, ಏನು? ಓಕೆ ಮೇಡಮ್, ಆಮೇಲೆ ಅವ್ರಿಗೆ ಸರ್ ಅಂತ ಕರಿ, ಓಕೆನಾ? ನೀನು ಹಂಗೆ ಓಕೆ ಓಕೆ ಅನ್ನಕ್ಕೆ ಹೋಗ್ಬೇಡ, ಓಕೆ ಮೇಡಮ್, ಓಕೆ ಸರ್ ಅನ್ನ. ಹಾಂ.
Okay madam, okay sir.
Very good Robo, very good. ಎಲ್ಲ ಕಲ್ಕೊಂಡು ನೋಡ್ ರೋಬೋ ನೀನು. ಬಂದು 10 ನಿಮಿಷನೂ ಆಗಿಲ್ಲ, ಆಗ್ಲೇ ನಮ್ದು ಮನಸ್ಸು ಗೆದ್ದಿ ಬಿಡು ನೀನು.
ಚಿಂಟು ಎಲ್ಲದಾನ?
ಇದೇನಾ ಬೇಬಿ? ಬೇಬಿ, ಚಿಂಟುನ್ ಕೇಳಕತ್ತಲ್ಲ ಬೇಬಿ ಇದೆ.
ಅಲ್ಲ ಮತ್ತೆ ಇಷ್ಟು ದಿನ ಚಿಂಟು ಅವ್ರ ಮನ್ಯಾಗ ಐತಲ್ಲ, ಚಿಂಟು ಮತ್ತು ರೂಢಿ ಇರ್ತಾನಲ್ಲ, ಇವತ್ತು ಬಂದೈತಲ್ಲ ನಮ್ಮ ಮನೆಗೆ, ಅದಕ್ಕೆ ಕೇಳಾಕತ್ತಿರ್ಬೋದು ಬೇಬಿ.
ಹಾ ಹೌದು, ಮತ್ತೆ ಈಗ ಏನು ಹೇಳಿ ನಾನು? ಹಾ ತಡಿ ತಡಿ. ಚಿಂಟು ಚಿಂಟು ಊರ್ಗ್ ಹೋಗ್ಯಾನ.
ಊರಿಗೆ ಹೋಗ್ಯಾನ? ಯಾವ ಊರಿಗೆ ಹೋಗ್ಯಾನ?
ಗೊತ್ತಿಲ್ಲ ನಮಗೂ. ಬರ್ತಾನ ತಗೋ, ಬರ್ತಾನ ಆತಾ.
ಹೌದಾ, ಸರಿ ತಗೋರಿ.
ಹಾ ಹಾ ಹಾ, ಸರಿ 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 ಸರಿ. ಈಗ ನಮ್ಗೆ ನೀನು ಏನು ಮಾಡಂದ್ರೆ, ನಮ್ಗೆ ಹೊಟ್ಟೆ ಹಸ್ತೈತಿ, ಅಡಿಗೆ ಮಾಡ್ತೀಯಾ? ಚಿಕನ್ ತಂದೂರಿ ಮಾಡ್ತೀಯಾ? ಫ್ರಿಜ್ಜಿನ ಚಿಕನ್ ಐತಿ ಹೇಳಿದ್ನಲ್ಲ ಆಗಲೇ.
ಸರಿ ತಗೋರಿ, ಮಾಡ್ತೀನಿ.
ಎಲ್ಲ ಗೊತ್ತಾಗತ್ತಲ್ಲ ರೆಸಿಪಿ?
ಗೂಗಲ್ ಮಾಡ್ತೀನಿ ರೀ.
ಓಕೆ ಓಕೆ, ಹೋಗಿ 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 ಹೋಗು. ಅಯ್ಯ ಬೇಬಿ, ಮತ್ತೆ ಇತ್ತ ಹೋತಲ್ಲ ಈ ಕಡೆ ಅಡಿಗೆ ಮನಿ.
ನಾ ಕರ್ಕೊಂಡೋಕ್ಕೇನ್ ತಡಿ ಬೇಬಿ.
ಹಾ ಹೋಗೋ, ಇದ್ರ ಜೊತೆ ಗುದ್ದಾಡಿದ್ರಾಗ ರಗಡಕತ್ ಬಿಡಪ್ಪ. ಸುಮ್ಮನೆ ನನ್ನ ಅಡಿಗೆ ನಾ ಮಾಡ್ಕೊಳ್ಳೋದು ಬೇಷಿ.